ಅಂಬಿಗರ ಚೌಡಯ್ಯ 12ನೇ ಶತಮಾನದ ಶ್ರೇಷ್ಠ ಶರಣ. ಅಂಬಿಗರ ಚೌಡಯ್ಯನವರು ನೇರ ನುಡಿ ವಚನಕಾರರಾಗಿದ್ದರು. ಅವರ ಆದರ್ಶ ಮತ್ತು ತತ್ವ ಸಿದ್ಧಾಂತ ಮನುಕುಲಕ್ಕೆ ಅನ್ವಯಿಸುತ್ತದೆ. ಯಾರನ್ನು ಮೇಲು ಕೀಳು ಎನ್ನದೆ ಜಾತಿ ಭೇದ ಮರೆತು ಎಲ್ಲರನ್ನ ದಡ ಸೇರಿಸುವ ಕಾಯಕವನ್ನ ಮಾಡಿದ್ದಾರೆ ಎಂದು ಶರಣಪ್ಪ ರಾವಣಗೆ ಹೇಳಿದ್ದಾರೆ. ಕುಕನೂರು ಪಟ್ಟಣದ ವಿನೋಬ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಕೊಪ್ಪಳ ತಾಲೂಕಾ ಪಂಚಾಯತ್ ಕುಕನೂರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಯಲಬುರ್ಗಾ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರದ ಸಹಯೋಗದಲ್ಲಿ ಏರ್ಪಡಿಸಿದ್ದ 2025 ಮತ್ತು 26ನೇ ಸಾಲಿನ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮದಲ್ಲಿ ಬುಧವಾರ ದಿನದಂದು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪೂಜೆಯನ್ನ ಸಮರ್ಪಿಸಿ ಮಾತನಾಡಿದರು. ಸಾಮಾಜಿಕ ಕ್ರಾಂತಿ ಮಾಡುವ ಮೂಲಕ ಅನೇಕ ಶಿವಶರಣರು ಸಮಾನತೆಗಾಗಿ ಶ್ರಮಿಸಿದ್ದಾರೆ. ಕಾಯಕ ನಿಷ್ಠೆಯ ಮತ್ತು ಪ್ರಾಮಾಣಿಕತನದಿಂದ ಜೀವನ ಸಾಗಿಸಿದ ಅಂಬಿಕಾ ಚೌಡಯ್ಯ 12ನೇ ಶತಮಾನದ ಶ್ರೇಷ್ಠ ಶರಣರಾಗಿದ್ದರು ಎಂದರು. ನಿಜ ಶರಣ ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲಿ ತಮ್ಮ ಹರಿತವಾದ ವಚನಗಳ ಮೂಲಕ ಸಮಾಜದಲ್ಲಿ ಜಾತಿ ಪದ್ಧತಿ ತೊಡೆದು ಹಾಕಲು ಶ್ರಮಿಸಿದ ಮಹಾಪುರುಷರಾಗಿದ್ದಾರೆ. ಚೌಡಯ್ಯನವರ ಆದರ್ಶಗಳನ್ನು ಅಳವಡಿಸಿಕೊಂಡು ಸಮಾಜ ಬಾಂಧವರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡಬೇಕು, ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ನೀಡಬೇಕು. ಶಿಕ್ಷಣವೇ ಶಕ್ತಿ ಎಂದರು. ಈ ಸಂದರ್ಭದಲ್ಲಿ ಶಾವನಪ್ಪ ರಾಬಡ್ಕಿ ಮುಖ್ಯೋಪಾಧ್ಯಾಯರು, ಮರ್ದನ್ ಸಾಬ್ ಎಸ್ಡಿಎಂಸಿ ಅಧ್ಯಕ್ಷರು, ಪಾರ್ವತಿ ಹನ್ಸಿ ಎಸ್ಡಿಎಂಸಿ ಉಪಾಧ್ಯಕ್ಷರು, ವೀರನಗೌಡ ನಿವೃತ್ತ ಶಿಕ್ಷಕರು, ಸತೀಶ್ ಮಾಲಿ ಪಾಟೀಲ್ ನಿವೃತ್ತ ಶಿಕ್ಷಕರು, ಈರಣ್ಣ ಕೊನಾರಿ, ಪೀರ್ಸಾಬ್ ದಪೈದಾರ, ಸಿಆರ್ಪಿ ಮೈಬೂಬ್ ಗುಡಿಹಿಂದಲ್, ಪ್ರಭು ಶಿವನಗೌಡ, ಶಾಂತದೇವಿ ಹಿರೇಮಠ, ಶಶಿಕಲಾ ಟಿ ಆರೋಗ್ಯ ಶಿಕ್ಷಣ ಅಧಿಕಾರಿಗಳು, ಮಹೇಶ್ ಅಸೂತಿ, ರಾಜಶೇಖರ್ ಹಿರೇಮಠ, ರವಿ ವಿಜಯ್ ನರೇಗಲ್, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಇತರರು ಹಾಜರಿದ್ದರು. Bureau report Channayya Hiremath, NKS TV 4, Kukanur.
ಅಂಬಿಗರ ಚೌಡಯ್ಯನ ತತ್ವ ಸಿದ್ಧಾಂತವನ್ನು ಎಲ್ಲರೂ ಪರಿಪಾಲಿಸಬೇಕಂತಂದು ವಿದ್ಯಾರ್ಥಿಗಳಲ್ಲಿ ಮತ್ತು ಶಿಕ್ಷಕರಲ್ಲಿ ಮತ್ತು ಪಾಲಕರಲ್ಲಿ ಮನವಿ ಮಾಡಿಕೊಟ್ರು. 12ನೇ ಶತಮಾನದ ಬಸವಣ್ಣವರ ಕಾಲದಲ್ಲಿ 64 ಶರಣರಲ್ಲಿ ಮಹಾಪಂಡಿತನಾಗಿರ್ತಕ್ಕಂಥ ಅಂಬಿಗರ ಚೌಡಯ್ಯ ಒಬ್ಬರು. ಇವರು ಹಾವೇರಿ ಜಿಲ್ಲೆಯ ದಾನಾಪುರ್ ಅಂತಕ್ಕಂಥ ಗ್ರಾಮದಲ್ಲಿ ಹುಟ್ಟಿ ಬಸವಣ್ಣವರ ಕಾಲದಲ್ಲಿ ದೋಣಿಯನ್ನು ನಡೆಸುವ ಕಾಯಕವನ್ನು ಮಾಡ್ತಿದ್ರು. ಆ ಕಾಯಕದಲ್ಲಿ ದೇವರನ್ನು ಕಂಡಿರ್ತಕ್ಕಂಥ ಮಹಾನ್ ಶರಣರಲ್ಲಿ ಈತ ಒಬ್ಬ ಶರಣರಾಗಿದ್ದರು. ಇವರು ಬರೆದಿರ್ತಕ್ಕಂಥ ವಚನಗಳು ಇಂದಿಗೂ ಪ್ರಚಲಿತವಾಗಿರ್ತಕ್ಕಂಥದ್ದಲ್ಲದೆ ಪ್ರತಿಯೊಂದು ಇರುವದ್ದೇವರ ಜಾತ್ರೆಯಲ್ಲಿ ಒಡಪುಗಳಾಗಿ ಪರಿಣಮಿಸ್ತೇವೆ. ಈತ ಒಂದು ವಚನದ ಹೇಳ್ತಾನೆ, ಇಷ್ಟಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಅಡಿಮಿಡಿದು ಬೀಳುವರನ್ನು ಕರೆದು ಕರತುಕೊಂಡು ಹೊಡೆದ ಒಡೆಯಂದ ಅಂತ ಅಂಬಿಗರ ಚೌಡಯ್ಯ ಅಂತ ಹೇಳಿದರು. ಇಂಥ ಮಹಾನ್ ಶರಣರ ಇವತ್ತ ಜನ್ಮ ದಿನಾಚರಣೆಯನ್ನು ಆಚರಿಸ್ತಿದ್ದರು. ಅದಕ್ಕಾಗಿ ಆಗಮಿಸಿರ್ತಕ್ಕಂಥ ಸ್ಥಳೀಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ನಮ್ಮ ಉಸ್ತುವಾರಿ ಅಧಿಕಾರಿಯಾಗಿರ್ತಕ್ಕಂಥ ಪೀರ್ ಸಾಬ್ ದಪ್ಪೇದರ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಶಾಲಾ ವತಿಯಿಂದ ಮತ್ತು ನಮ್ಮ SDMC ವತಿಯಿಂದ ಸ್ವಾಗತವನ್ನು ಕೋರ್ತೇನೆ.